ಆತ್ಮೀಯರೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಟಾಟಾನಗರ circle, Bengaluru, A P M C ಎದುರುಗಡೆ, ಈಶ್ವರನಗರ, ಹುಬ್ಬಳ್ಳಿ. ಆತ್ಮೀಯರೇ, ಈ ದಿನ ವೀರ್ಯ ವೃದ್ಧಿಯನ್ನು ಮಾಡಲಿಕ್ಕಾಗಿ ಮನೆಮದ್ದುಗಳನ್ನು ನಾವು ನೋಡ್ತಾ ಇದ್ದೇವೆ. ಬಹಳ ಜನ ಈ ವಿಚಾರವನ್ನು ಕೇಳ್ತಾ ಈ ಹೆಡ್ಲೈನ್ ನೋಡ್ತಾನೆ ಭಾಳ ಜನ ನೋಡ್ಬಿಡ್ತಾರೆ. ಯಾಕಂದರೆ ವೀರ್ಯ ವೃದ್ಧಿಯನ್ನು ಮಾಡಿಕೊಂಡು ಅದನ್ನು ಅವರು ಬೇರೆ ವ್ಯಸನವಾಗಿ ಅದನ್ನು ಉಪಯೋಗಿಸ್ಕೊಳ್ತಾರೆ ಹೊರತು ಅದನ್ನು ಆಧ್ಯಾತ್ಮಿಕವಾಗಿ ಉಪಯೋಗ ಮಾಡ್ಕೊಳ್ಳೋದು ನಮ್ಗೆ ಗೊತ್ತೇ ಇಲ್ಲ. ಕೆಲವು ಜನ ಇದನ್ನು ಕೇಳಿದ ತಕ್ಷಣವೇ ಭಯ ಬಿಡ್ತಾರೆ, ಈ ವೀರ್ಯ ವೃದ್ಧಿ ಅಂತ ಹೇಳ್ತಾರೆ, ಅಧ್ಯಾತ್ಮ ಅಂತ ಹೇಳ್ತಾರೆ, ಏನಿದು ಕನ್ಫ್ಯೂಷನ್ ಶುರು ಆಗುತ್ತೆ ನಿಮಗೆ. ವೀರ್ಯ ಅಂದ್ರೇ ಭೂಲೋಕದ ಅಮೃತ ಅದು. ವೀರ್ಯ ಅಂದರೆ ಏನು ಗೊತ್ತಾ ನಿಮಗೆ? ಸಪ್ತ ಧಾತುಗಳಲ್ಲಿ ಕೊನೆಯದಾಗಿ ಉತ್ಪತ್ತಿ ಆಗ್ತಕ್ಕಂಥದ್ದು, ಎಲ್ಲ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಬರೋದು. ಈ ಚಿನ್ನ ತೆಗಿಬೇಕಂದ್ರೆ ಏನು ಮಾಡ್ತಾರೆ? ಫಿಲ್ಟ್ರ್ ಮಾಡ್ತಾರೆ. ಫಿಲ್ಟ್ರ್ ಮಾಡೋಷ್ಟರಲ್ಲಿ ಬೇರೆ ಬೇರೆ ಎಲ್ಲ ಆ ಒಂದು ಲೋಹಗಳು ಬರ್ತವೆ, ಕೊನೆಗೆ ಚಿನ್ನ ಬರ್ತದೆ. ಒಂದಿಷ್ಟು ಚಿನ್ನ ತೆಗಿಬೇಕಂದ್ರೆ ಎಷ್ಟೋ ಲಾರಿ ಮರಳುಗಳನ್ನು ನಾವು ಸೋಸಬೇಕಾಗ್ತದೆ. ಹಾಗೆ ಸಪ್ತಧಾತುಗಳಲ್ಲಿ ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜೆ, ಅದಾದ ಮೇಲೆ ಶುಕ್ರಧಾತು ಆಗೋದು. ಒಂದು ಹನಿ ಶುಕ್ರ ಆಗಲಿಕ್ಕೆ ಎಷ್ಟೋ ತಿಂಗಳು ತೆಗೆದುಕೊಳ್ತದೆ. ಒಂದು ಹನಿ ಶುಕ್ರ ಆಗಲಿಕ್ಕೆ ಅದನ್ನು ನಾವು ಹೆಂಗೋ ಮಾಡಿ ಹಾಳು ಮಾಡ್ಕೊಂಡು ಬಿಡ್ತೇವೆ. ಶುಕ್ರ ಅಂತ ಹೇಳಿದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಅದು. ಅದಕ್ಕೆ ವೀರ್ಯ ಅಂತ ಕೂಡ ಕರೀತಾರೆ. ನೋಡಿ, ಒಂದು ಹನಿಯಲ್ಲಿ ಎಷ್ಟೋ ಮಕ್ಕಳನ್ನು ಹುಟ್ಟಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಬೇರೆ ಯಾವ ದ್ರವದಿಂದನೂ ಕೂಡ ನೀವು ಸಂತಾನೋತ್ಪತ್ತಿ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ನಾವು ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ವೃದ್ಧಿಸ್ಕೊಳ್ಬೇಕು, ಆದರೆ ಅದನ್ನು ವ್ಯರ್ಥ ಮಾಡ್ಕೊಳ್ಬಾರ್ದು. ಯಾವುದೇ ಪ್ರಾಣಿ ಪಕ್ಷಿಗಳನ್ನು ನೋಡಿ ನೀವು, ಅವೇನು ಮಾಡ್ತವೆ ಅಂತ ಹೇಳಿದ್ರೆ ಸಂತಾನೋತ್ಪತ್ತಿಗೆ ಮಾತ್ರ ಸಂಭೋಗವನ್ನು ಮಾಡ್ತವೆ. ಮನುಷ್ಯನಿಗೆ ಇದು ಚಟ ಆಗಿಬಿಟ್ಟಿದೆ. ಇದು ಚಟಕ್ಕಾಗಿ ಬಳಸ್ಕೊಳ್ತಾ ಇರತಕ್ಕಂಥ ಶಕ್ತಿ ಅಲ್ಲ. ಅಂದರೆ ಇದನ್ನು ಗಳಿಸ್ಬೇಕಂದ್ರೆ ಬಹಳ ಸಮಯ ತೆಗೆದುಕೊಳ್ತದೆ. ಇದನ್ನು ಹೆಂಗೆಂಗೋ ನಾವು ಹಾಳು ಮಾಡ್ಕೊಳ್ಬಾರ್ದು. ಅದನ್ನು ಬೆಳೆಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂದರೆ ಆತ್ಮೀಯರೇ, ಒಂದು ಅದ್ಭುತ ರಸಾಯನ ವೀರ್ಯ ವೃದ್ಧಿಗಾಗಿ ಈ ಹಲಸಿನ ಹಣ್ಣು, ಬಾಳೆಹಣ್ಣು, ತೆಂಗಿನ ತುರಿ, ಈ ಮೂರನ್ನು ಸೇರಿಸಿ ನೀವು ಬೆಳಗ್ಗೆ ತಿಂದರೆ ನಿಮ್ಮ ವೀರ್ಯ ವೃದ್ಧಿ ಆಗ್ತದೆ. ವೀರ್ಯವಾನ್ ಅಂತ ಹೇಳ್ತಾರೆ.
ವೀರ್ಯವಾನ್ ಅಂತೇಳಿದ್ರೆ, ವೀರ್ಯವಾನ್ ಅಂದರೆ ಬಲಿಷ್ಠ ವ್ಯಕ್ತಿ. ಅರ್ಥ ಆಯ್ತಲ್ವಾ? ನಮ್ಮ ಶರೀರದಲ್ಲಿ ವೀರ್ಯದ ಶಕ್ತಿ ಇರಬೇಕು. ಯಾವುದಕ್ಕೆ ಅಂದರೆ ಜೀವನವನ್ನು ಸಾತ್ವಿಕವಾಗಿ ನಡೆಸಲಿಕ್ಕೆ. ಒಂದು ಹನಿ ವೀರ್ಯದಿಂದ ಎಷ್ಟೋ ಒಂದು ಜನನವನ್ನು ನಾವು ಮಾಡಬಹುದು. ಹಾಗೆ ಕೆಲವು ಜನರಿಗೆ ಮೋಟಿಲಿಟಿ ಕೌಂಟ್ ಕಡಿಮೆ ಇರ್ತದೆ, ಕೆಲವು ಜನರಿಗೆ ವೀರ್ಯ ಉತ್ಪತ್ತಿ ಆಗ್ತಾ ಇರಲ್ಲ, ಕೆಲವು ಜನರಿಗೆ ಸಿರ್ಗ್ ಶೀಘ್ರ ಸ್ಖಲನದಿಂದ ಸಂತಾನೋತ್ಪತ್ತಿ ಆಗೋದಿಲ್ಲ. ಈ ಎಲ್ಲ ಸಮಸ್ಯೆಗಳಿಗೆ ಇದೊಂದು ಅದ್ಭುತ ಒಂದು ಶಕ್ತಿ. ಇನ್ನು ತುಪ್ಪ, ಇದಕ್ಕೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ, ವೀರ್ಯವನ್ನು ವೃದ್ಧಿ ಮಾಡ್ತಕ್ಕಂಥ ಶಕ್ತಿ ಇದೆ. ಈ ತುಪ್ಪವನ್ನು ಹೇಗೆ ಬಳಸಬೇಕು ಅಂದರೆ, ಎರಡು ಚಮಚ ತುಪ್ಪ, ಅದರಲ್ಲಿ ಹತ್ತರಿಂದ ಹದಿನೈದು ಒಣ ದ್ರಾಕ್ಷಿ, ಅದರ ಜೊತೆಗೆ ಎರಡು ಖರ್ಜೂರ, ಇವೆಲ್ಲವನ್ನು ಸೇರಿಸಿ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ವೀರ್ಯ ವೃದ್ಧಿ ಆಗ್ತದೆ. ಜೊತೆಗೆ ಎಳೆನೀರಿನ ಸೇವನೆಯನ್ನು ಮಾಡಬೇಕು. ಮಧ್ಯಾಹ್ನ ಮಧ್ಯಾಹ್ನ ಒಂದು ಎಳ್ನೀರು ಕುಡಿಬೇಕು ನಿರಂತರವಾಗಿ. ನೀವು ಒಂದು ತಿಂಗಳು ನೀವು ಎಳ್ನೀರು ಕುಡಿದ್ರೆ ವೀರ್ಯ ವೃದ್ಧಿ ಆಗ್ತದೆ. ಹಲವಾರು ಜನ ಈ ಸಮಸ್ಯೆಯಿಂದ ತುಂಬ ಬಳಲ್ತಾ ಇರ್ತಾರೆ napumsakathwaದಿಂದ. ಅಂಥವ್ರಿಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು. ಇನ್ನು ವೀರ್ಯ ವೃದ್ಧಿಗಾಗಿ ಆಯುರ್ವೇದದಲ್ಲಿ ಸಫೇದ ಮುಸುಲಿ ಅಂತ ಒಂದು ಚೂರ್ಣ ಬರ್ತದೆ. ಅದನ್ನು ನೀವು ಸೇವನೆ ಮಾಡ್ತಾ ಹೋಗ್ಬೇಕು. ರಾತ್ರಿ ಹಾಲಿನಲ್ಲಿ ಒಂದು ಚಮಚ ಹಾಕ್ಕೊಂಡು ಸೇವನೆ ಮಾಡಿದ್ರೆ ನಿಮ್ಮ ವೀರ್ಯ ಗಟ್ಟಿ ಆಗ್ತದೆ, ವೃದ್ಧಿ ಆಗ್ತದೆ. ಇದಾದ ಮೇಲೆ ನೀವು ವೀರ್ಯ ವೃದ್ಧಿಗಾಗಿ ಮತ್ತಿಷ್ಟು ಔಷಧಿಗಳನ್ನ ಬಳಸ್ಬೋದು. ಅಶ್ವಗಂಧಾರಿಷ್ಟ ಅಂತ ಸಿಗ್ತದೆ. ಈ ಅಶ್ವಗಂಧಾರಿಷ್ಟ ಕುಡಿದ್ರೂ ಕೂಡ ನಿಮ್ಮ ವೀರ್ಯ ವೃದ್ಧಿ ಆಗ್ತದೆ. ಅಶ್ವಗಂಧ ಚೂರ್ಣ ತಿಂದರೂ ಕೂಡ ನಿಮ್ಮ ವೀರ್ಯ ವೃದ್ಧಿ ಆಗ್ತದೆ. ಅಶ್ವಗಂಧ ಚೂರ್ಣವನ್ನು ತುಪ್ಪದಲ್ಲಿ ಬೆರೆಸಿ ತಿನ್ನಿ, ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತದೆ. ಆಮೇಲೆ ಅಶ್ವಗಂಧ ರಸಾಯನ ಬರ್ತದೆ, ಅಶ್ವಗಂಧ ಅವಲೇಹ ಬರ್ತದೆ, ಅವನ್ನೆಲ್ಲ ನೀವು ಬಳಸ್ಕೋಬೋದು. ಇವನ್ನೆಲ್ಲ ಬಳಸಿದ ಮೇಲೂ ಕೂಡ ನೀವು ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಳದೆ ಹೋದರೆ ನಿಮ್ಮ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಏನು ಅಂದರೆ ಹೊಟ್ಟೆ ಶುದ್ಧೀಕರಣ ಇರಬೇಕು, ಅದಕ್ಕಾಗಿ ಬೆಳಗ್ಗೆ ಹರಳೆಣ್ಣೆ ಕುಡಿಬೇಕು. ಜೀರ್ಣಶಕ್ತಿ ಚೆನ್ನಾಗಿರಬೇಕು, ಅದಕ್ಕೆ ಹಸಿ ಶುಂಠಿ ಮತ್ತು ಸೈಂಧವ ಲವಣವನ್ನು ಸೇರಿಸಿ ತಿನ್ನಬೇಕು. ಇವೆಲ್ಲ ಜೀರ್ಣಶಕ್ತಿ ಚೆನ್ನಾಗಿದ್ದು ಹೊಟ್ಟೆ ಶುದ್ಧವಾಗಿದ್ದು ಇವು ಮನೆಮದ್ದುಗಳನ್ನು ಬಳಸಿದರೆ ಸರಿಯಾಗ್ತದೆ. ಮತ್ತು ಬೇಕರಿ ಪದಾರ್ಥಗಳನ್ನು, ಆಮೇಲೆ ಕರಿದ ಪದಾರ್ಥಗಳನ್ನ, ಫಾಸ್ಟ್ ಫುಡ್ಗಳನ್ನು ತಿಳ್ಕೊಂಡು ಈ ಮನೆ ಮದ್ದನ್ನು ಮಾಡಿದರೆ ಯಾವ ಉಪಯೋಗನೂ ಇಲ್ಲ. ಚಹಾ ಕಾಫಿ ಕುಡಿಬಾರ್ದು, ಆಯಿತಾ? ಮಾಂಸಾಹಾರವನ್ನು ನಿಲ್ಲಿಸಬೇಕು ಅಥವಾ ಕಡಿಮೆ ಮಾಡಬೇಕು. ಇದೆಲ್ಲವನ್ನು ಮಾಡಿದರೆ ನಿಮ್ಮ ವೀರ್ಯ ಗಟ್ಟಿಯಾಗತ್ತೆ, ವೃದ್ಧಿಯಾಗತ್ತೆ. ಆತ್ಮೀಯರೇ, ಒಂದು ವಿಶೇಷ ಸೂಚನೆ, ಎಲ್ಲಿಯೂ ಗುಣ ಆಗದೇ ಇರತಕ್ಕಂಥ ನಿಮ್ಮ ದೀರ್ಘಕಾಲದ ಕಾಯಿಲೆಗಳು, ಬಿ ಪಿ, ಶುಗರು, ಅರ್ಥರೈಟಿಸು, ಇವೆಲ್ಲ ಕಾಯಿಲೆಗಳಿದಾವಲ್ಲ, ಇವು ಸಾಯೋವರೆಗೂ ಔಷಧಿ ತೆಗೆದುಕೊಳ್ಳೋ ಕಾಯಿಲೆಗಳಿವೆಲ್ಲ. ಅಂತಹ ಕಾಯಿಲೆಗಳಿಗೆ ನೀವು ಸಾಯೋವರೆಗೆ ಔಷಧಿ ತೆಗೆದುಕೊಳ್ಳಬೇಕಾಗಿಲ್ಲ. ಅದಕ್ಕೆ ಶಾಶ್ವತ ಪರಿಹಾರ ನಮ್ಮ ಆಶ್ರಮದಲ್ಲಿ ನಿಮಗೆ ಸಿಗ್ತದೆ. ಆಸಕ್ತಿ ಇದ್ದರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಕ್ಯಾನ್ಸರ್ನಿಂದ ಹಿಡ್ಕೊಂಡು ಎಲ್ಲ ಕಾಯಿಲೆಗೂ ಪರಿಹಾರ ಇದೆ. ಆಮೇಲೆ ಈ ಟ್ರೈನಿಂಗ್ ಬೇಕಾ ನಿಮಗೆ?
ನೀವು ಕೂಡ ಈ ರೀತಿ ಸೇವೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀರಾ, ನಾವು ಈ ಟ್ರೈನಿಂಗನ್ನು ಉಚಿತವಾಗಿ ನಿಮ್ಗೆ ಕೊಡ್ತೇವೆ ಆರು ತಿಂಗಳು. ಅದಾದಮೇಲೆ ನಮ್ಮ ಹತ್ರ ಕೆಲಸ ಮಾಡೋಂಗಿದ್ರೆ ನಮ್ಮ ಹತ್ರ ಮಾಡ್ಬೋದು. ಗೌರ್ಮೆಂಟ್ನಲ್ಲಿ ನೀವು ಕೆಲಸ ಮಾಡಲಿಕ್ಕೆ ಆಪ್ಷನ್ಗಳಿದ್ದಾವೆ. ಯಾಕಂದರೆ ಸರ್ಟಿಫಿಕೇಟ್, ವ್ಯಾಲಿಡ್ ಸರ್ಟಿಫಿಕೇಟ್ ಇರುತ್ತೆ, ನಿಮಗೆ ಗೌರ್ಮೆಂಟ್ ಜಾಬು ಕೂಡ ಸಿಗ್ತದೆ. ಇಲ್ಲ ಅಂದರೆ ನಿಮ್ಮ ಹಳ್ಳಿಗಳಲ್ಲೇ ನೀವು ಸೇವೆ ಮಾಡಿಕೊಂಡು ಒಳ್ಳೆ ಸಂಪಾದನೆ ಮಾಡ್ಬೋದು. ಹಳ್ಳಿಗಳಲ್ಲೇ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ ಈ ಒಂದು ಚಿಕಿತ್ಸಾ ತರಬೇತಿಯನ್ನು ಪಡ್ಕೊಂಡು. ಇವೆಲ್ಲ ಆಪ್ಷನ್ಗಳಿದ್ದಾವೆ. ಬಲಿಷ್ಠ ಭಾರತಕ್ಕಾಗಿ ನಾವು ಸ್ವದೇಶಿ ಚಿಕಿತ್ಸೆಗಳನ್ನು ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವೆಲ್ಲವನ್ನು ಮಾಡ್ತಾ ಇದ್ದೇವೆ. ಮೂರು ವರ್ಷ ಡಿಗ್ರಿ ಕಾಲೇಜಿದೆ, ಅಲ್ಲಿಯೂ ಉಚಿತ ಶಿಕ್ಷಣ ಇದೆ. ಆಮೇಲೆ ಡಿಗ್ರಿ ಕಾಲೇಜ್ ಆದಮೇಲೆ ನೀವು ಮೇ ಮಾಸ್ಟರ್ ಡಿಗ್ರಿಯನ್ನು ಕೂಡ ಮಾಡ್ಕೋಬೋದು, ಇದನ್ನು ನೀವು ಬಳಸ್ಕೋಬೋದು. ಆದ್ಮೇಲೆ ಈ ಒಂದು ವಿಶೇಷ ಸಂಗತಿಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಏನು ಬೇಕು? ಸಾಧನ ಬೇಕು. ಆ ಸಾಧನ Swadesh Media. ಇಂತಹ ಸಾಧನಗಳಿಂದ ನಾನು ನಿಮ್ಮ ಜೊತೆಗೆ ಹತ್ತಿರ ಆಗಲಿಕ್ಕೆ ಸಾಧ್ಯ ಆಗಿದೆ. ನಾವೊಬ್ಬನೇ ಮಾತಾಡಿದ್ರೆ ಯಾರು ಕೇಳ್ತಾರೆ? ಇಂಥ ಮಾಧ್ಯಮಗಳ ಮೂಲಕ ಮಾತಾಡಿದ್ರೆ ಎಲ್ಲರೂ ಕೇಳ್ತಾರೆ. ಹೀಗೆ ಎಲ್ಲರಿಗೂ ಈ ಒಂದು ಉತ್ತಮ ಸಂದೇಶವನ್ನು ನೀಡ್ತಾ ಇರತಕ್ಕಂಥ ಸ್ವದೇಶ್ ಮಾಧ್ಯಮವನ್ನು ನಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಈ ವಿಡಿಯೋಗಳನ್ನ ಎಲ್ಲರ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು. ಒಳ್ಳೆಯ ವಿಚಾರಗಳನ್ನು ಬೆಳೆಸಬೇಕು, ಒಳ್ಳೆಯ ವಿಚಾರಗಳು ಉಳಿಸ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಸಂಸ್ಕೃತಿ, ಸಂಸ್ಕಾರ, ಆರೋಗ್ಯವನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮದಿದೆ. ಅದನ್ನು ಯಾವತ್ತೂ ನಾವು ಮರಿಬಾರದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.